ಬಾಗಲಕೋಟೆ ಜಿಲ್ಲೆ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಹುನಗುಂದ ಘಟಕವತಿಯಿಂದ ಹುನಗುಂದ ತಾಲೂಕಿನ ಕೌಜಗನೂರ ಗ್ರಾಮದ ಮಾಜಿ ಸೈನಿಕರಾದ ಹನುಮಗೌಡ ಲಕ್ಷ್ಮಣಗೌಡ ಗೌಡರರು ವಯೋಸಹಜಸಾವನ್ನು ಅಪ್ಪಿದಕ್ಕೆ ಧ್ವಜ ಹೊದಿಕೆ ಮತ್ತು ರೇಥಂತಿಮ ಪುಷ್ಪನಮನ ಹಾಗೂ ಧ್ವಜ ಸಮರ್ಪಣೆಯ ಪಥಸಂಚಲನ ಕಾರ್ಯಕ್ರಮವು ಮಾಜಿ ಸೈನಿಕರ ಸಂಘದ ಅಧ್ಯಕ್ಷರಾದ ಗೌರವಯುತ ಸುಬೇದಾರ ಬಾಲಪ್ಪ ಕೆಕೆರಸೂರರ ನೇತೃತ್ವದ ಮಾಜಿ ಸೈನಿಕರ ಸದಸ್ಯರ ತಂಡದಿಂದ ಜರುಗಿದರೆ ಅಂತಿಮ ಸಂಸ್ಕಾರವು ಕ್ಷತ್ರಿಯ ಸಮಾಜದ ಧಾರ್ಮಿಕ ವಿಧಿ ವಿಧಾನದ ಮೂಲಕ ದಿನಾಂಕ ಮಾರ್ಚ್ ಹದಿನೇಳು ಎರಡು ಸಾವಿರದ ರಂದು ಮಧ್ಯಾಹ್ನ ಎರಡು ಗಂಟೆಗೆ ಗ್ರಾಮ ದರುದ್ರಭೂಮಿಯಲ್ಲಿ ಜರುಗಿತು ಈ ಒಂದು ಅಂತಿಮ ಗೌರವನ ಮನಸಲ್ಲಿಕೆ ನಂತರ ಮಾಜಿ ಸೈನಿಕರ ಸಂಘದ ಗೌರವಾಧ್ಯಕ್ಷರಾದ ರಾಘವೇಂದ್ರ ಓಬಳಪ್ಪನವರ ಹಾಗೂ ಅಧ್ಯಕ್ಷ ಬಾಲಪ್ಪ ಕಿರಸೂರರು ಹಾಗೂ ಪ್ರಧಾನ ಕಾರ್ಯದರ್ಶಿ ವಿಜಯದಲವಾಯಿ ಹಾಗೂ ಉಪತಹಶೀಲ್ದಾರರಾದ ಮಹೇಶ ಸಂದಿಗ್ವಾಡರು ಕುಟುಂಬಸ್ಥರಿಗೆ ಸಾಂತ್ವನ ಪರ ಮಾತುಗಳನ್ನಾಡಿ ಮೃತ ಸೈನಿಕ ಹನಮಗೌಡ್ರರು ಮದ್ರಾಸಿ ಮಿಜಿ ಹದಿನೇಳು ನೇರಜಮೆಂಟಿನಲ್ಲಿ ಸೇವೆಗೆ ಸೇರಿ ಒಂದು ಸಾವಿರದ ಒಂಬೈನೂರ ಎಪ್ಪತ್ತೊಂದು ಇಂಡೋಪಾಕ್ ಯುದ್ಧದಲ್ಲಿ ಹಾಗೂ ಒಂದು ಸಾವಿರದ ಒಂಬೈನೂರ ಶ್ರೀಲಂಕಾದಲ್ಲಿ ಎಲ್ಟಿಟ್ಯೂಬ್ರರನ್ನು ನಿಗ್ರಹ ಪಡೆಯಲ್ಲಿ ಭಾಗವಹಿಸಿದ್ದು ಸೇರಿ ಅನೇಕ ಸೇನಾಪಡೆಯ ವಿಭಾಗದ ಯುದ್ಧಗಳಲ್ಲಿ ಭಾಗವಹಿಸಿ ತೋರಿದ ಶೌರ್ಯ ಪರಾಕ್ರಮಕ್ಕೆ ಮಾಜಿ ಪ್ರಧಾನಿಗಳಾದ ಶ್ರೀಮತಿ ಗಾಂಧಿಯವರಿಂದ ಪ್ರಶಸ್ತಿಗೆ ಭಾಜನರಾದ ಕುನಬುಂದ ತಾಲೂಕಿನ ಕೌಜಗನೂರ ಗ್ರಾಮದವರು ಎಂಬುವುದಕ್ಕೆ ಹೆಮ್ಮೆಯ ವಿಷಯ ಎಂದು ಪ್ರಸ್ತಾಪಿಸಿದರು ನಂತರ ರೇಥಪುಷ್ಪನಮನದ ಅರ್ಥವನ್ನು ಪ್ರಸ್ತಾಪಿಸುತ್ತಾ ಮಾಜಿ ಸೈನಿಕ ಹನಮಗೌಡ್ರರು ನಮ್ಮ ಇರದಿದ್ದರೂ ಸಹ ಹಳದಿ ಬಣ್ಣ ಮಿಶ್ರಿತ ಪುಷ್ಪದ ಹೊಳಪಿನಂತೆ ಸದಾವರನ್ನು ಸ್ಮರಿಸುವ ಸಂಕೇತವನ್ನು ಸೂಚಿಸುತ್ತಿದ್ದರೆ ಹಸಿರೆಲೆಯು ಭಾರತ ಮಾತೆಯ ನೆಲವು ಹಸಿರಿನುಸಿರಾಗಲೆಂಬುವುದನ್ನು ಸೂಚಿಸುತ್ತದೆ ಹಾಗಾಗಿ ಮೃತ ಮಾಜಿ ಸೈನಿಕ ಹನಮಗೌಡ್ರರರು ನಡೆದ ಮಾರ್ಗದಲ್ಲಿ ಗ್ರಾಮದ ಯುವಕರು ಹೆಚ್ಚೆಚ್ಚು ಸೈನ್ಯದಲ್ಲಿ ಸೇರಿ ರಾಷ್ಟ್ರಮಾತೆಯ ಸೇವೆಗೆ ಸದಾಸನ್ನದತೆಯಲ್ಲಿರಬೇಕೆಂದು ಕಿವಿಮಾತು ಹೇಳಿದರು ನಂತರ ಈ ದುಃಖವನ್ನು ಕುಟುಂಬಸ್ಥರಿಗೆ ಮತ್ತು ಗ್ರಾಮಸ್ಥರಿಗೆ ಸಹಿಸಿಕೊಳ್ಳುವ ಶಕ್ತಿ ಭಗವಂತ ಕರುಣಿಸಲೆಂದು ಸಂತಾಪ ಸೂಚಿಸಿದರು ಏತನ್ಮಧ್ಯೆ ಸೈನಿಕರ ಪಾರ್ಥಿವ ಶರೀರವನ್ನು ಸಾರ್ವಜನಿಕರ ದರ್ಶನಕ್ಕೆಂದು ಗ್ರಾಮದ ಬಸ್ ನಿಲ್ದಾಣದ ಬಳಿ ಇರಿಸಲಾಗಿತ್ತು ಹಾಗೂ ಮೃತ ಮಾಜಿ ಸೈನಿಕ ಹನಮಗೌಡರು ಮಡದಿ ಇಬ್ಬರು ಗಂಡು ಮಕ್ಕಳು ಹಾಗೂ ಒಬ್ಬ ಮಗಳು ಸೇರಿ ಅಪಾರ ಬಂಧುಬಳಗನ್ನು ಅಗಲಿದ್ದಾರೆ ಈ ಒಂದು ರೇಥ ಸಂಚಲನದಲ್ಲಿ ಮಾಜಿ ಸೈನಿಕರ ಸಂಘದ ಗೌರವಾಧ್ಯಕ್ಷರಾದ ಯಲ್ಲಪ್ಪ ಬಡಿಗೇರ ಅರವಿಂದ ಕಟ್ಟಿಮನಿ ಬಸವರಾಜ ಹುದ್ದಾರ ಮಾಜಿ ಸೈನಿಕ ಸದಸ್ಯರಾದ ಸಂಗಪ್ಪ ಕಲಾದಗಿ ವಿಜಯಕುಮಾರ ರೇವಣ ಕಿಮಠ ಮಹೇಬೂಬ್ ಖಾಜಿರು ಉಪಸ್ಥಿತರಿದ್ದರು ಹಾಗೂ ಮೃತ ಸೈನಿಕರ ಬಳಗ ಗ್ರಾಮದ ಗುರು ಹಿರಿಯರು ಸಾರ್ವಜನಿಕರು ತಾಯಂದಿರು ಉಪಸ್ಥಿತರಿದ್ದರು ಲೋಕನಾಯಕ ಕನ್ನಡ ನ್ಯೂಸ್ ಬ್ಯೂರೋ ರಿಪೋರ್ಟ್ ನಾ ಆಮೇಲೆ ಅವ್ರಿಗೂ ಗುಂಡು ಏಟು ಅದು ಇದು ಎಲ್ಲ ಬಡಿದು ಎಲ್ಲ ಅವರು ಉಳಿದು ಬಂದಾರ ಉಳಿದು ಬರೋ ಕಾರಣ ಏನಪ್ಪ ಅಂದ್ರೆ ಅವರು ಮಾಡಿದ ಖರ್ಚು ಭಾಳ ದೊಡ್ಡದೈತಿ ಹೇಳ್ಕೊಂತ ಕುಂತರಿ ಭಾಳ ಲೇಟು ಆಗೈತಿ ಏನು ನಾನು ಮೇನ್ ಮೇನ್ ಹೇಳ್ತಾ ಇದ್ದೀನಿ ಅವರಿಗೆ ಅವರ ಫ್ಯಾಮಿಲಿ ಅವರ ಮೊಮ್ಮಕ್ಕಳು ಯಾವಾಗಲೂ ಸದಾ ಕಾಲ ಚೆನ್ನಾಗಿರಲಿ ಅಂಥೇಳಿ ಈ ಹಳದಿ ಹೋ ಏನೈತಲ್ಲ ಇದು ಶುಭ ಸಂಕೇತ ಯಾವಾಗಲೂ ಇವ್ರ ಮನೆ ಗೌಡ್ರ ಮನೆ ಇದು ಹೆಂಗೆ ಹೊಳಿತಾ ಇರ್ತೈತಿ ಈ ಬಂಗಾರದ ಕಲರು ಆ ರೀತಿ ಬಂಗಾರ ಆಗಿರಲಿ ಆಮೇಲೆ ಈ ಹಸಿರಲ್ಲಿ ನಮ್ಮ ದೇಶ ಯಾವಾಗಲೂ ಹರಿಯಾಲಿ ಆಗಿರಲಿ ಹಸಿರಾಗಿರಲಿ ಮಳೆ ಅದು ಇದು ಯಾರೂ ನೆನೆಸಬಾರ್ದು ಎಲ್ಲರೂ ಊಟಕ್ಕೂ ದೇವರು ಸದಾ ಕಾಲು ಅಂತ ಅಂಥೇಳಿ ಇದನ್ನು ಅವ್ರಿಗೆ ಅರ್ಪಣೆ ಮಾಡೋದು ಇನ್ನೊಂದು ಏನಪ್ಪ ಕೆಂಪು ರಕ್ತ ನಮ್ಮ ದೇಶದೊಳಗೆ ಎಲ್ಲರೂ ಇರುವುದು ಒಂದೇ ಕೆಂಪೆ ಅದರೊಳಗೆ ಅದರೊಳಗೆ ಏನಪ್ಪ ಬಿ ಗ್ರೂಪು ಎ ಗ್ರೂಪು ಇಂಥ ಗ್ರೂಪ್ಲಿಂದನೇ ನಾವೇನು ಗುದ್ದಾಡೋದು ಈಗ ಎಲ್ಲರದು ಒಂದೇ ಗ್ರೂಪಾಗಿ ತಂದು ನಾವು ಗುದ್ದಾಡ್ತಿದ್ದಿಲ್ಲ ನಂದು ಓ ಗ್ರೂಪು ಇವ್ರದ್ದು ಬಿ ಗ್ರೂ ಹೆಂಗೆ ಹಿಂಗೆ ಗ್ರೂಪ್ಲಿಂದನೇ ನಾವೆಲ್ಲ ಸಂಕಟ ಪಡೋದು ಅವ ಹಂಗೆ ಮಾಡ್ದೆ ಇವ ಹಿಂಗೆ ಮಾಡ್ದ ಅಂಥೇಳಿ ಅಮ್ಮ ದೇವರು ಹಂಗೆ ಇಟ್ಟಿತ್ತ ನಮಗೆ ಏನು ಇತ್ತದ ಆಮೇಲೆ ನಾ ಹೆಚ್ಚಿಗೆ ಏನು ಹೇಳ್ದಲ್ಲ ಯಾವಾಗಲೂ ಗೌಡರ ಸಭಾ ಆತ್ಮಕ್ಕೆ ಶಾಂತಿ ಸಿಗಲಿ ನಮ್ಮ ಈ ಊರನ್ನು ಎಷ್ಟು ಮಂದಿ ಕೂಡಿರಿ ಎಲ್ಲರೂ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಒಂದು ಸೆಕೆಂಡ್ ಏನ ರೀಟ್ ಹಾಕೋದೈತ ಆತ್ಮಕ್ಕೆ ಸಂತೋಷ ಸಿಗಲಿ ಹೇಳಿ ನಾವೆಲ್ಲರೂ ಮೌನ ಆಚರಣೆ ಮಾಡೋದು ಮೌನ ಆಚರಣೆ ಅಂದರೆ ಏನಪ್ಪ ಹಿಂಗೆ ಸುಮ್ಮನೆ ಕುಂತು ಹಿಂಗೆ ತಲೆ ತೆಳಕ್ಕೆ ತಗ್ಗಿಸಲ್ಲ ಮನಸ್ಸಿನಾಗಲಿಂದ ಓಮ್ ಅನ್ಬೇಕು ಅಂದಾಗ ಇವರು ಆತ್ಮಕ್ಕೆ ಶಾಂತಿ ಸಿಗುತ್ತೆ ಎಲ್ಲರೂ ಓಮ್ ಅನ್ಬೇಕು ಒಬ್ರ ಅಲ್ಲ ಆ ಓಮ್ದೊಳಗೆ ಏನೇನು ಅರ್ಥ ಐತಪ್ಪ ಅಂದ್ರೆ ಈಗ ಹೇಳಕ್ಕೆ ಸಾಧ್ಯ ಇಲ್ಲ ನಾನು ಹಾಂ ಹಿಂದೆ ಬೇಕಂದ್ರೆ ಎಲ್ಲಾರಿಗೂ ಒಂದು ಕಾರ್ಡ್ ಕೊಟ್ಟಿರ್ತೀನಿ ನೋಡ್ರಿ ಅದು ಓಂ ಅನ್ನೋದು ಅಕ್ಷರದೊಳಗೆ ಏನೇನು ಬರ್ತೈತಿ ಎದಕ್ಕೆ ಅನ್ಬೇಕಪ್ಪ ಓಮ್ ಅಂತ ಹೇಳಿ ಮನೆ ಒಳಗೆ ಓಮ್ ಬರೀತೀರಿ ಅಂಗಡಿ ಒಳಗೆ ಓಂ ಬರಿತೀರಿ ಶಾಲಿ ಪುಸ್ತಕದೊಳಗೆ ಓಂ ಬರೀತೀರಿ ಯಾಕೆ ಬರೀತೀರಿ ನೀವು ಯಾರನ್ನೂ ಕೇಳಿರೋದಲ್ಲ ಓಮ್ ಅನ್ನೋದು ಒಂದು ಒಳ್ಳೆಯ ಅಕ್ಷರಪ್ಪ ಅಂತ ಅಂತೀರಿ ಅದರದ್ದು ಭಾಳ ಅರ್ಥ ಐತಿ ಅದಕ್ಕೆ ದೇವರು ಯಾವಾಗಲೂ ಇವರು ಆತ್ಮಕ್ಕೆ ಶಾಂತಿ ಸಿಗಲಿ ನಂದೋಡಿನೇವ್ರಿಗೆ ಕೆಲಸ ಮಾಡಿದ್ದು ಭಾಳ ಭಾಳ ನನಗೆ ಹೇಳೋದಲ್ಲ ನಾ ಬರೀ ಹಗಲಿ ರಾತ್ರಿ ಇವ್ರದ್ದು ಇಷ್ಟೇ ಬೇಡ್ಕೊಳ್ಳೋದು ಯಾವ ಗೌಡರ ಸಹ ಚೆನ್ನಾಗಿರಲಿ ಆತ್ಮಕ್ಕೆ ಶಾಂತಿ ಸಿಗಲಿ ಅವ್ರ ಮಕ್ಕಳು ಬರೀ ಎಲ್ಲ ಒಳ್ಳೆ ರೀತಿ ಇರಲಿ ಅಂಥೇಳಿ ನಾನು ಎಲ್ಲರ ತನಸೇ ನಮಗೂ ಗೊತ್ತಿಲ್ಲ ಅನ್ನ ತಪ್ಪಿಸ ನಾನು ಇದನ್ನು ಗೌಡ ಸಹಿ ಹಾಗೂ ನಮ್ಮ ನಾಡಿನ ಹೆಮ್ಮೆಯ ಸೈನಿಕ ಹಾಗಾಗಿ ಕ್ಯಾಪ್ಟನ್ ಹನುಮಂತ್ ಗೌಡರ್ ಇವರಿಗೆ ಹನುಮಂತ ಗೌಡ ಗೌಡರ್ ಇವರಿಗೆ ಎಲ್ಲ ಊರಿನ ತರಪಾಗಿ ಹಾಗೆ ನಮ್ಮ ಎಲ್ಲ ಮಾಜಿ ಸೈನಿಕರ ಪರವಾಗಿ ಹಾಗೂ ಹಾಲಿ ಸೈನಿಕರ ಪರವಾಗಿ ಹಾಗೂ ಎಲ್ಲ ನಮ್ಮ ತಾಲೂಕಿನ ಎಲ್ಲ ದೇಶ ಭಕ್ತರ ಪರವಾಗಿ ಒಂದು ನಿಮಿಷ ಅವರ ಆತ್ಮಕ್ಕೆ ಮೌನ ಸಿಗ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತಂದು ಅವರ ಆತ್ಮಕ್ಕೆ ಶಾಂತಿಗೋಸ್ಕರ ಒಂದು ನಿಮಿಷ ಮೌನಾಚರಣೆ ಮಾಡೋಣ ಆ ಆತ್ಮ ಏನೋ ಒಂದು ಹೆಮ್ಮೆಯ ಸೈನಿಕ ಆಗಲಿ ಅಂತ ಉದ್ದೇಶದಿಂದ ಅವರ ಆತ್ಮಕ್ಕೆ ಶಾಂತಿ ಸಿಗೋ ಸಿಗೋಸ್ಕರ ಒಂದು ನಿಮಿಷ ಮೌನಾಚರಣೆ ಮೌನ ಪ್ರಾರಂಭ ಈ ಒಂದು ಸಂಗತಿ ಈ ಒಂದು ದುಃಖದ ಸಂಗತಿ ಆದ ಭಗವಂತ ಅವರಿಗೆಲ್ಲ ದುಃಖ ಭರಿಸುವಂಥ ಶಕ್ತಿ ಕೊಡಲಿ ಅಂತ ಹೇಳ್ತಾ ಈ ಒಂದು ದುಃಖದ ಸಮಯದಲ್ಲಿ ನಮ್ಮ ತಾಲೂಕಿನ ಅಧ್ಯಕ್ಷರಂಥ ಶ್ರೀ ಬಾಲಪ್ಪ ಕಿರ್ಸೂರಿವರು ಆ ಒಂದು ನಮ್ಮ ಹನುಮಗೌಡರು ಸಾಹೇಬರು ಸತತವಾಗಿ ಇಪ್ಪತ್ತೆಂಟು ವರ್ಷಗಳ ಕಾಲ ಭಾರತೀಯ ಸೇನೆಯಲ್ಲಿ ಭಾರತದ ಮೂಲೆ ಮೂಲೆಯಲ್ಲಿ ಎಲ್ಲ ಬಾರ್ಡರ್ ಪ್ಲೇಸ್ನಲ್ಲಿ ಜ ನೌಕರಿನ ಸರ್ವಿಸ್ ಮಾಡಿ ಬಂದಿದ್ದಾರೆ ಹಾಗೂ ಇವರು ನೈನ್ಟೀನ್ ಸೆವೆಂಟಿ ಒನ್ ವಾರ್ ಸರ್ ಹೇಳಿದರು ಇವಾಗ ನೈನ್ಟೀನ್ ಸೆವೆಂಟಿ ಒನ್ ಕೂಡ ಇವರು ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ ಅದೇ ಥರ ಶ್ರೀಲಂಕಾದಲ್ಲಿ ನಡೆದಂಥ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಎಲ್ ಟಿ ಟಿ ಜೋ ಡಿಸ್ಟ್ರಿಬ್ಯೂಟ್ ನಡೀತಲ್ಲ ಆ ಏರಿಯಾದಲ್ಲಿ ಕೂಡ ಇವರು ಒಳ್ಳೆಯ ಮತ್ತೆ ಒಂದು ನಮ್ಮ ಭಾರತದ ಸಲುವಾಗಿ ಶ್ರೀಲಂಕಕ್ಕೆ ಹೋಗಿ ಇಂಥ ಶ್ರೀಲಂಕಕ್ಕೆ ಹೋಗಿ ಅಲ್ಲಿ ಕೂಡ ನಮ್ಮ ಎಲ್ ಟಿ ಟಿ ಕೂಡ ವಾರ್ ಮಾಡಿ ಬಂದಿದ್ದಾರೆ ಅಲ್ಲಿ ಕೂಡ ಅವರಿಗೆ ಒಂದು ಗುಂಡಿನೇಟ ಬಿದ್ದಿತ್ತು ಅಂತ ಹೇಳಿದ್ರೆ ಅವ್ರ ಮಗ ಹೇಳಿದ್ರೆ ನನಗೆ ಅವರಿಗೆ ಡಿಸೇಬಿಲಿಟಿ ಇದ್ದಾರೆ ಅಂದರೆ ಅವರು ಟೋಟಲ್ಲಿ ಸರ್ವಿಸ್ ಒಳ್ಳೆ ಒಳ್ಳೆಯ ಮೊದಲ ನಮ್ಮ ಭಾರತ ದೇಶದಲ್ಲಿ ಸೇನೆಗಾಗಿ ಒಂದು ಅಮೂಲ್ಯವಾದ ಸರ್ವೀಸನ್ನು ಮಾಡಿದ್ದಾರೆ ಅದೇ ಥರ ಅವರಿಗೆ ಜ್ಞಾನಿ ಜಯಲ್ ಸಿಂಗ್ ಆದ್ದರಿಂದ ಒಂದು ಇಂದಿರಾ ಗಾಂಧಿ ಅವಾರ್ಡ್ ಕೂಡ ಸಿಕ್ಕಿದೆ ಒಳ್ಳೆಯ ವಿಷಯ ಮತ್ತು ಕೌಜಿನೂರು ನಮ್ಮ ಹುಣ್ಣೂನ್ ತಾಲೂಕಿನ ಕೌಜನೂರು ಗ್ರಾಮದಲ್ಲಿ ಒಬ್ರು ಇಂದಿರಾ ಗಾಂಧಿ ಅವಾರ್ಡ್ ತಗೊಂಡ್ರಂದ್ರೆ ನಮ್ಮ ಎಲ್ಲ ಮಾಜಿ ಸೈನಿಕರಿಗೆ ಹಾಗೂ ಕೌಜಿನೂರು ಗ್ರಾಮದ ಎಲ್ಲ ಹೆಮ್ಮೆಯ ವಿಷಯ ಅವರ ಸಾವಿನ ದುಃಖವನ್ನು ಎಲ್ಲ ಕಾಜನೂರು ಗ್ರಾಮದವರು ಗುರು ಹಿರಿಯರು ಗುರು ಮಾತೆಯರು ಹಾಗೂ ಅವರ ಮಕ್ಕಳು ಅವ್ರ ಮಕ್ಕಳ ಇಬ್ಬರು ಗಂಡು ಮಕ್ಕಳು ಒಬ್ಬ ಹೆಣ್ಮಕ್ಳು ಇದ್ದಾರೆ ಅವರಿಗೆ ಒಂದು ದುಃಖ ಭರಿಸಿ ಶಕ್ತಿ ಕೊಡಲಿ ಅಂತ ಹೇಳಿ ನಮ್ಮ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ವತಿಯಿಂದ ಅಂತಿಮ ಶ್ರದ್ಧಾಂಜಲಿ ಸಲ್ಲಿಸುತ್ತಾ ಎಲ್ಲರಿಗೂ ನಮಸ್ಕಾರ ಮಾಡುತ್ತಾ ಜೈ ಹಿಂದ್ ಜೈ ಕರ್ನಾಟಕ ಯಾಕೆಂದರೆ ವೀರ ಯೋಧರಾಗಿ ಒಂದು ಇವರು ಗುರುಪಾಗಿಟ್ಟಿದ್ದಾರೆ ಹೀಗಾಗಿ ಭಗವಂತ ಅವರಿಗೆ ಅವರಿಗೆ ಶಾಂತಿಯನ್ನು ಕೊಡಲಿ ಹಾಗೂ ಅವ್ರ ಕುಟುಂಬಕ್ಕೆ ಸಾಂತ್ವನ ಕೊಡಲಿ ಇನ್ನೂ ಶಕ್ತಿಯನ್ನು ಕೂಡಲ ಅಂತ ಹೇಳ್ತಾ ಆ ಭಗವಂತನಲ್ಲಿ ನನ್ನ ಎರಡು ಮಾತುಗಳನ್ನ ಸ್ಮರಿಸುತ್ತಾ ನಾನು ಎರಡು ಮಾತು ಮುಗಿಸ್ತೀನಿ ಜೈ ಹಿಂದ್ ಕರ್ನಾಟಕ ಆ ದೇಹಕ್ಕೆ ಗುಂಡು ಬಿದ್ದರೂ ಸಹಿತ ಅವ್ರು ಹೊಟ್ಟೆ ಹರಿದ್ರೂ ಸಹಿತ ಆ ಒಂದು ವೀರ ಯೋಧರು ಒಂದು ಕೆಚ್ಚಿದಿಲ್ಲ ಆಗ್ಬೇಕು ಅವಾರ್ಡ್ ಇಂದಿರಾ ಗಾಂಧಿ ಅವಾರ್ಡ್ ಆಯಿತು ಎಲ್ಲ ಅವಾರ್ಡ್ ನಾವು ಹತ್ತು ಹಲವಾರು ಅವಾರ್ಡ್ಗಳನ್ನ ತಕೊಂಡ ಬರಬೇಕು ನಮ್ಮ ಗ್ರಾಮಕ್ಕೆ ಅನ್ನುಂತ ಒಂದು ಅಭಿಪ್ರಾಯ ಎಲ್ಲ ನಮ್ಮ ಯುವಕರಲ್ಲಿ ಇರಬೇಕು ಹೆಚ್ಚಿನದಾಗಿ ಇರಬೇಕು ಅಂತ ಹೇಳ್ತಾ ಬೋಲೋ ಭಾರತ್ ಮಾತಾ ಕಿ ಜೈ ಬೋಲೋ ಭಾರತ ಮಾತಾ ಕಿ ಜೈ ಬೋಲೋ ಭಾರತ ಮಾತಾ ಜೈ ಏಯ್ ಜೈ ಜವನ್ ಏಯ್ ಜವನ್ ಜೈ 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 โอเค ಹನುಮಗೌಡ ಅಮರ ಅ ಅಮರ ಹನುಮಗೌಡ ಅಮರ ಅಮರ ಹನುಮಗೌಡ ಅಮರ ಅಮರ ಒನ್ ಅಮರ ಸೆಕೆಂಡ್ ಸಾಹೇಬ್ ನ ಸೆ ಎಲ್ಲಾ ಇಬ್ರು ಇಟ್ಟು ಕೊಂದುಬಿಡ್ರೆ

ಸೈಡ್ ಆಗ್ ರೆಡಿ ಅಲ್ಲೇ ನೋಡಮ್ಮ ಈ ಫ್ಲ್ಯಾಗು ಭಾರತೀಯ ಭಾರತ ದೇಶದ ಧ್ವಜ ಇದು ಇದನ್ನ ಯಾವ ಥರ ಶೇಪ್ ಇಡ್ಬೇಕಂದ್ರೆ ಇದಕ್ಕೆ ಏನು ಏನು ಹೊಲಸು ಆಗ್ಬಾರ್ದು ಏನಾಗ್ಬಾರ್ದು ಒಂದು ಶೋಕೇಸ್ನಲ್ಲಿ ಇವ್ರದ್ದು ಇದಿರ್ತಲ್ಲ ಇದಂತಿರಲ ಆವತ್ತ ಪೂಜೆ ಮಾಡ್ಬೇಕು ಇದು ಒಂದೆಲ್ಲ ಹಳೇನಾಥ ಬಂದ ಫ್ಲಾಗ್ ಇದನ್ನ ಡಿಸ್ಟ್ರಿಕ್ ಆಫೀಸ್ನಲ್ಲಿ ಬಾಲ್ಕೋಟ್ ಡಿಸ್ಟ್ರಿಕ್ಟ್ ಆಫೀಸ್ನಲ್ಲಿ ಕೊಟ್ಟರೆ ವಾಪಸ್ಸಿನ ಹೊಸ ಫ್ಲಾಗ್ ಕೊಡ್ತಾರೆ ಅದೇ ಥರ ನಿಮ್ಗೆ ಏನರ ಪೆನ್ಸಿನ್ ಸಂಬಂಧಿತ ಏನರ ಕೆಲಸ ಇದ್ರ ನಮ್ಮ ಸಂಘಕ್ಕೆ ತಿಳಿಸಿ ನಾವು ಸನಿ ಸೆನಿ ಹುಡುಗಿ ಮಾತಾಡ್ತೀವಿ ಅಲ್ಲಿ ಕ್ಲಿಯರ್ ಮಾಡ್ಕೊರಿ ಆ ಫ್ಲಾಗ್ ಮಾತ್ರ ಫ್ಲಾಗ್ ಮಾತ್ರ ಯಾವಾಗಲೂ ಜೋಕೆ ಇರಬೇಕು ಈ ಫ್ಲಾಗ್ ಎಂದು ಶೋಕೇಶ್ ನಲ್ಲಿ ಇಡ್ಬೇಕು ಪೂಜೆ ಮಾಡ್ಬೇಕು ಈ ಫ್ಲಾಗ್ ಎಲ್ಲಾ ಸೈನಿಕರ ಉಸಿರಿನ ಸಂಕೇತ ಇದು ನಿಮ್ಮ ಯಜಮಾನ ಒಂದು ಆತ್ಮ ಅಂತ ಹೇಳ್ಕೊರಿ ಅದಕ್ಕೆ ಎಷ್ಟು ಮರ್ಯಾದೆ ಕೊಡ್ತೀರಿ ಅದಕ್ಕೆ ಅಷ್ಟು ಅಷ್ಟೇ ಕೊಡ್ಬೇಕು ಆಯ್ತಾ ಇದು ನಿಮ್ಗೆ ನೆನಪಿನ ಸಂಕೇತ ಇದು ಸರ್ ನಿಮ್ ಯಜಮಾನ್ರೆ ಅದು ಒಳ್ಳೇದು ದೇಶನ ಅವ್ರ ಕೈಯೊಳಗೆ ಅವರು ಅದು ಮ್ಯಾಲೆ ಹಾರಾಡ್ತಿರ್ತತಿ ಯಾವ್ದೇ ಇಷ್ಟ ಆಗ್ತದಪ್ಪ ನಾನು